Hi hello welcome back to our YouTube channel. ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ ವಿಶಾಲ್ ಮಾರ್ಟ್ಗೆ ಹೋಗಿದ್ನ, ಅಲ್ಲಿ ಆಫರ್ ಬಿಟ್ಟಿದ್ರು. ಮತ್ತು ಮನೆಗೆ ಬೇಕಾಗಿರುವ ಸಾಮಗ್ರಿಗಳು, ಹಾಗೆ ಮಕ್ಕಳಿಗೆ ಲಂಚ್ ಬಾಕ್ಸ್, ಹಾಗೆ ಬಾಟಲ್ಸು, ಹಾಗೆ ಕಾಫಿ ಕುಡಿಯೋ ಗ್ಲಾಸು, ಮತ್ತು ಜಿಮ್ಗೆ ಹೋಗೋ ಹೋಗ್ತಾರಲ್ವ ಬಾಟಲ್ಸು, ಅದು ಸಹ ಇತ್ತು. ಹಾಗೆ ನೋಡಿ ಎಲ್ಲ ಹೇಗಿದೆ ಅಂತ, ಚೆನ್ನಾಗಿದೆ ಅಲ್ವಾ? ಬಟ್ ಆಫರ್ ಸಹ ಬಿಟ್ಟಿದ್ರು. ಪಾತ್ರೆಗಳು ಸಹ ಚೆನ್ನಾಗಿದ್ವು. ಮಾರ್ಟಲ್ಲಿ ನೋಡಿ ಚೆನ್ನಾಗಿರೋ ಬಾಕ್ಸು ಸಹ ಇದ್ವು, ಸ್ಟೋರೇಜ್ ಬಾಕ್ಸುಗಳು. ಮತ್ತು ಹಾಗೆಯೇ ಮನ್ ಮನೆಗೆ ಬೇಕಾಗಿರುವ ಸಾಮಗ್ರಿಗಳು ಅಂದರೆ ಅಕ್ಕಿ, ಬೇಳೆ, ಹಾಗೆ ಗೋಧಿ ನೋಡಿ, ಹಾಗೆ ಸೋಪ್ ಹಾಕೊಳ್ಳೋ ಬಾಕ್ಸು, ಬ್ರಷ್ ಹಾಕೊಳ್ಳೋ ಬಾಕ್ಸು, ಹಾಗೆ ಜಗ್ಗುಗಳು, ಬಕೆಟ್ ಸಹ, ಡಸ್ಟ್ಬಿನ್ನು, ಎಲ್ಲ ತರಹ ವಸ್ತುಗಳು ಮಾರ್ಟಲ್ಲಿ ಸಿಗುತ್ತೆ. ಹಾಗೆ ಬಟ್ಟೆಗೆ ಹಾಕೋ ಕ್ಲಿಪ್ಸ್ ಸಹ ಇರುತ್ತೆ.
ಮಾರ್ಟಲ್ಲಿ ತುಂಬ ಚೆನ್ನಾಗಿರೋ ಚಪ್ಪಲ್ ಸಹ ಇದ್ವು. ಹಾಗೆ ಚಿಕ್ಕ ಮಕ್ಕಳಿಂದ ದೊಡ್ಡವ್ರವರೆಗೂ ಚಪ್ಪಲ್ ಇದ್ವು ನೋಡಿ. ಚಪ್ಪಲ್ ಕಲೆಕ್ಷನ್ ಹೇಗಿದ್ವು ಅಂತ ತೋರಿಸ್ತೀನಿ ಆಯಿತಾ. ನೋಡಿ ಹೇಗಿದೆ ಅಂತ. ಇದು ಎಲ್ಲ ದೊಡ್ಡವ್ರದ್ದು, ಇದೆಲ್ಲ ಚಿಕ್ಕ ಮಕ್ಕಳದು. ಶೂಸು ಹಾಗೆ ಡೈಲಿ ವೇರ್ ಹಾಕ್ತಾರಲ್ಲ ಡೈಲಿ ಯೂಸ್ಗೆ ಆ ಥರ. ಹಾಗೆ ಕೋಂಬು ನೋಡಿ ಮಕ್ಕಳದು, ಹೇರ್ ಬ್ಯಾಂಡ್ಸ್ ಎಲ್ಲ ಚೆನ್ನಾಗಿದ್ದಾವೆ. ಬ್ಯಾಗ್ ಕಲೆಕ್ಷನ್ ನೋಡಿ ಹೇಗಿದೆ ಅಂತ, ಎಲ್ಲ ತುಂಬ ಚೆನ್ನಾಗಿದ್ವು. ಹಾಗೆ ಮಕ್ಕಳ ಬ್ಯಾಗ್ ನೋಡಿ ಇನ್ನೂ ಎಷ್ಟು ಚೆನ್ನಾಗಿದೆ ಅಂತ. ಚಿಕ್ಕ ಚಿಕ್ಕದು ಇಲ್ಲಿ ಪಿಂಕ್ ಕಲರ್ ಇದೆಯಲ್ಲ ಅದು ನೋಡಿ ಎಷ್ಟು ಚೆನ್ನಾಗಿದೆ, ಒಂಥರ ಸಾಫ್ಟಾಗಿದೆ ಬ್ಯಾಗ್ ಎಲ್ಲ ತುಂಬ ಚೆನ್ನಾಗಿದ್ದಾವೆ ನೋಡಿ. ಇದು ಹಾರ್ಟಿಂದು ಎಷ್ಟು ತುಂಬ ಚೆನ್ನಾಗಿದೆ.